ಸಾಮ್ರಾಟ್ ಹಾಗೂ ಸಿರಿಯ ಮದುವೆ ವಿಷಯ ಮೀಡಿಯಾಗೆ ಲೀಕ್ ಆಗಿದೆ ಅನ್ನೋ ಸತ್ಯ ಇಬ್ಬರಿಗೂ ಒಂದೇ ಬಾರಿಗೆ ಗೊತ್ತಾಗಿತ್ತು. ವಿಷಯ ತಿಳಿದ ಸಿರಿಗೆ ಇದರ ಹಿಂದೆ ನನ್ನ ಕೈವಾಡ ಇದೆ ಎಂದು ಸಾಮ್ರಾಟ್ ತಪ್ಪು ತಿಳಿದು ಬಿಟ್ಟರೆ ಎನ್ನುವ ಆತಂಕ ಶುರುವಾದರೆ, ಅವಳ ಆತಂಕ ಪಟ್ಟಿದ್ದು ನಿಜ ಎನ್ನುವಂತೆ ಅವಳ ಹೆಸರನ್ನು ಜೋರಾಗಿ ಕೂಗುತ್ತಾ ಅವಳಿದ್ದಲ್ಲಿಗೆ ಬಂದಿದ್ದ ಸಾಮ್ರಾಟ್. ಅವನ ಜೋರು ಧ್ವನಿಗೆ ಗಾಬರಿಯಾದ ಸಿರಿ ಕೂಡಲೇ ಕಾಲ್ ಕಟ್ ಮಾಡಿ ಅವನು ಬರುವುದನ್ನು ನೋಡುತ್ತಾ ನಿಂತಿದ್ದಳು. ಅವಳನ್ನು ನೋಡುತ್ತಿದ್ದ ಹಾಗೆ, how dare you, ನಾನು ಅಷ್ಟೆಲ್ಲ ಹೇಳಿದರೂ ಕೂಡ ಮದುವೆ ವಿಷಯವನ್ನು ಲೀಕ್ ಮಾಡೋಕೆ ನಿನಗೆಷ್ಟು ಧೈರ್ಯ ಇರಬೇಕು ಎಂದು ಅಬ್ಬರಿಸಿದವನು ಅಲ್ಲೇ ಪಕ್ಕದಲ್ಲೇ ಶೋಗೆ ಎಂದು ಇಟ್ಟಿದ್ದ ಫ್ಲವರ್ ವಾಸನ್ನು ಗೋಡೆಗೆ ಅಪ್ಪಳಿಸಿದ್ದ. ಸಿಟ್ಟಿನಲ್ಲಿ ಬುಸುಗುಡುತ್ತಾ ನಿಂತಿದ್ದ ಸಾಮ್ರಾಟನ್ನು ನೋಡಿದ ಸಿರಿ ಹೆದರಿ ಎರಡು ಹೆಜ್ಜೆ ಹಿಂದೆ ಸರಿದು ನಿಂತಳು. ಅವಳು ಸುಮ್ಮನೆ ನಿಂತಿರುವುದನ್ನು ನೋಡಿದ ಸಾಮ್ರಾಟ್, ಮಾತಾಡು ಸಿರಿ, ಯಾಕೆ ಹಾಗೆ ನಿಂತೆ? ನಾನು ಕೊಡೋ ದುಡ್ಡು ಬೇಡ ಅಂದಾಗ ಮಹಾ ಸ್ವಾಭಿಮಾನಿ ನೀನು ಅಂದ್ಕೊಂಡಿದ್ದೆ. ಬಟ್ ನೀನು ಪಬ್ಲಿಸಿಟಿಗೋಸ್ಕರ ಎಲ್ಲರ ದೃಷ್ಟಿಯಲ್ಲೂ ನಾನು ಸೂಪರ್ ಸ್ಟಾರ್ ಸಾಮ್ರಾಟ್ ವೈಫ್ ಅಂತ ಹೇಳಿಕೊಂಡು ಮೆರಿಬೇಕು ಅನ್ಕೊಂಡೆ ಹೀಗೆ ಮಾಡಿದ್ದೀಯಾ ಅಲ್ವಾ ಎಂದು ಅಕ್ಷರಶಃ ಕಿರುಚಿದ್ದನು. ಅವನ ಅರಚಾಟ ಕಿರುಚಾಟಕ್ಕೆ ಹೆದರಿ ನಿಂತಿದ್ದ ಸಿರಿಗೆ ಇದರಲ್ಲಿ ನನ್ನದೇನೂ ತಪ್ಪಿಲ್ಲ ಎಂದು ಹೇಳಲು ಸಹ ಧೈರ್ಯ ಸಾಲುತ್ತಿರಲಿಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸುಶಾಂತ್, ಸರ್, ಮದುವೆ ಫೋಟೋ ಸಹ ಟಿವಿ ಫೈವ್ ಎನ್ನೋ ನ್ಯೂಸ್ ಚಾನೆಲ್ನಲ್ಲಿ ಟೆಲಿಕಾಸ್ಟ್ ಆಗಿದ್ದೆ ಆಗ್ತಿದೆ ನೋಡಿ ಸರ್ ಎಂದು ತನ್ನ ಕೈನಲ್ಲಿ ಇದ್ದ ಟ್ಯಾಬ್ ಅನ್ನು ಸಾಮ್ರಾಟ್ ಮುಂದೆ ಹಿಡಿದನು. ಅದನ್ನು ಒಮ್ಮೆ ನೋಡಿ, ಎಷ್ಟೇ ಆದರೂ ನೀನು ಕೂಡ ರಿಪೋರ್ಟರ್ ಅಲ್ವಾ, ಅದಕ್ಕೆ ನಿನ್ನ ಚಾನೆಲ್ಗೆ ಈ ಫೋಟೋ ಕೊಟ್ಟು ಚಾನೆಲ್ ಟಿಆರ್ಪಿ ಹೆಚ್ಚಿಸುವುದರ ಜೊತೆಗೆ ನಿನ್ನ ನೇಮ್ ಸಹ ಟ್ರೆಂಡಿಂಗ್ನಲ್ಲಿ ಇರಬೇಕು ಅಂತ ಇಷ್ಟೆಲ್ಲ ಮಾಡಿದ್ದೀಯಾ ಅಲ್ವಾ ಎಂದು ಕೇಳುತ್ತಿರುವವನ ಕಣ್ಣುಗಳು ಬೆಂಕಿಯನ್ನು ಉಗುಳುತ್ತಿರುವ ಹಾಗಿತ್ತು. ಸಿರಿ ಟಿವಿ ಫೈವ್ ಎನ್ನುವ ನ್ಯೂಸ್ ಚಾನೆಲ್ನಲ್ಲಿ ರಿಪೋರ್ಟರ್ ಆಗಿ ಕೆಲಸ ಮಾಡುತ್ತಿದ್ದಾಳೆ. ಈ ಫೋಟೋವನ್ನು ಲೀಕ್ ಮಾಡಿದ ವ್ಯಕ್ತಿ ಟಿವಿ ಫೈವ್ ಚಾನೆಲ್ನಲ್ಲಿ ಹೆಚ್ಚಿಗೆ ದುಡ್ಡು ಪಡೆದು ಈ ಫೋಟೋನ ಲೀಕ್ ಮಾಡಿದ್ದ. ಹಾಗಾಗಿ ಇದು ಸಿರಿನೇ ಮಾಡಿರೋದು ಎಂದು ತಪ್ಪು ತಿಳಿದುಕೊಂಡು ಸಿರಿ ಮೇಲೆ ಕೂಗಾಡುತ್ತಿದ್ದ ಸಾಮ್ರಾಟ್. ಅವನು ಅಷ್ಟೆಲ್ಲ ಮಾತನಾಡಿದರೂ ಸಹ ತಾನು ಏನೂ ಮಾತನಾಡದೆ ನಿಂತುಕೊಂಡರೆ ಅವನು ತಿಳಿದುಕೊಂಡಿರುವುದೇ ಸತ್ಯ ಅಂತ ಆಗುತ್ತೆ ಎಂದುಕೊಂಡವಳು ಇದ್ದಬದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ, ಸಾಮ್ರಾಟ್, ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ. ಈ ವಿಷಯ ಹೇಗೆ ಟಿವಿ ಚಾನೆಲ್ಗೆ ಗೊತ್ತಾಯಿತು ಅಂತ ನನಗೂ ಗೊತ್ತಿಲ್ಲ ಎಂದಳು ಅವನಿಗೆ ಅರ್ಥ ಮಾಡಿಸುವಂತೆ. ನಿನ್ನ ಕಣ್ಣಿಗೆ ಹೇಗೆ ಕಾಣ್ತಾ ಇದ್ದೀನಿ ನಾನು? ನೀನು ಹೇಳಿದ್ದೆಲ್ಲವನ್ನು ನಂಬುತ್ತೀನಿ ಅಂತ ಅನ್ಕೊಂಡಿದೀಯಾ? ನಿನಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ. ನಮ್ಮ ನಡುವೆ ಇದ್ದ ಕಾಂಟ್ರಾಕ್ಟ್ನ ಬ್ರೇಕ್ ಮಾಡಿದರ ಪರಿಣಾಮ ಎಷ್ಟು ಭೀಕರವಾಗಿರುತ್ತೆ ಅನ್ನೋದನ್ನ ಸದ್ಯದಲ್ಲೇ ಅರ್ಥ ಮಾಡಿಸುತ್ತೀನಿ ನಿನಗೆ ಎಂದು ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದವನನ್ನು ನೋಡಿ ಗಾಬರಿಯಾಯಿತು ಸಿರಿಗೆ. ತನಗೆ ಏನಾದರೂ ಶಿಕ್ಷೆ ಕೊಟ್ಟರೂ ಅವಳು ಸಹಿಸಿಕೊಳ್ಳುತ್ತಾಳೆ. ಆದರೆ ಅದರಿಂದ ಆದ ಪರಿಣಾಮ ಅಪ್ಪನ ಮೇಲೆ ಪ್ರಭಾವ ಬೀರಿದರೆ ಅಥವಾ ನಮ್ಮಿಬ್ಬರ ನಡುವೆ ಏನೂ ಸರಿಯಿಲ್ಲ ಅನ್ನೋದು ಗೊತ್ತಾಗಿ ಬಿಟ್ಟರೆ ಎಂಬ ಚಿಂತೆ ಶುರುವಾದಾಗ, ಸಾಮ್ರಾಟ್ ಪ್ಲೀಸ್ ನನ್ನ ಮಾತು ನಂಬಿ. ನಾನು ನನಗಿಂತ ಜಾಸ್ತಿ ನಂಬೋ ನನ್ನ ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ವಿಷಯಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ.
ಅಷ್ಟಕ್ಕೂ ನಾನೇ ಇದನ್ನ ಮಾಡಿರೋದು ಅಂತ ಹೇಳೋಕೆ ನಿಮ್ಮ ಹತ್ತಿರ ಸಾಕ್ಷಿಯಾದರೂ ಏನಿದೆ ಎಂದು ಧೈರ್ಯವಾಗಿ ಕೇಳಿದಳು. ತನ್ನ ಅಪ್ಪನಿಗೆ ಸಂಬಂಧಪಟ್ಟ ವಿಷಯ ಬಂದರೆ ನೋಡಿಕೊಂಡು ಸುಮ್ಮನೆ ಇರೋಳಲ್ಲ ಅವಳು. ಓ, ಸಾಕ್ಷಿ ಬೇಕಾ? ಈ ಮದುವೆ ಲೀಕ್ ಮಾಡಿದರೆ ಉಪಯೋಗ ಇರೋದು ನಿನ್ನ ಒಬ್ಳಿಗೆ ಮಾತ್ರ. ಯಾವುದಾದರೂ ನ್ಯೂಸ್ ಸಿಕ್ಕಿದರೆ ಸಾಕು ಅಂತ ಯಾವಾಗಲೂ ನಮ್ಮ ಹಿಂದೆನೇ ಕಾಯ್ಕೊಂಡು ಕುಳಿತಿರೋ ನಿಮ್ಮಂಥ ರಿಪೋರ್ಟರ್ಸ್ಗೆ ಸೂಪರ್ ಸ್ಟಾರ್ ಸಾಮ್ರಾಟ್ ಮದುವೆ ಆಗಿದ್ದಾರೆ ಅನ್ನೋ ದೊಡ್ಡ ವಿಷಯ ಸಿಕ್ಕಿದರೆ ಅಷ್ಟು ಸುಲಭವಾಗಿ ಬಿಟ್ಬಿಡ್ತೀರಾ? ಇದಿಷ್ಟೇ ಸಾಕಲ್ವಾ ಕಳ್ಳ ಯಾರು ಅಂತ ಗೊತ್ತಾಗೋಕೆ ಎಂದು ಅವಳ ಕಡೆ ಚೂಪು ನೋಟ ಬೀರುತ್ತಾ ಕೇಳಿದನು. ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಬೇಕು ಅನ್ನೋ ಮಾತಿದೆ. ಹೌದು, ನಾನು ರಿಪೋರ್ಟರ್ ಇರಬಹುದು, ಆದರೆ ನನ್ನ ಜೀವನವನ್ನು ಪಣಕ್ಕಿಟ್ಟು ವಿಷಯ ಲೀಕ್ ಮಾಡೋ ಅಷ್ಟು ಮೂರ್ಖಳು ನಾನಲ್ಲ. ನೋಡಿ, ನಾನೇ ಇದರ ಹಿಂದೆ ಇರೋದು ಅಂತ ಹೇಳೋಕೆ ಒಂದೇ ಒಂದು ಚಿಕ್ಕ ಸಾಕ್ಷಿ ಇದ್ದರೂ ತಂದು ತೋರಿಸಿ. ಆಗ ನೀವು ಹೇಳಿದ ಮಾತು ಒಪ್ಪುತ್ತೀನಿ. ಜೊತೆಗೆ ನೀವು ಏನೇ ಶಿಕ್ಷೆ ಕೊಟ್ಟರೂ ಅನುಭವಿಸ್ತೀನಿ ಎಂದು ಅವನಿಗೆ ಚಾಲೆಂಜ್ ಮಾಡೋ ಹಾಗೆ ಹೇಳಿದವಳನ್ನು ನೋಡಿ ನಖಶಿಖ ನಖಶಿರ ಉರಿದು ಹೋಯಿತು ಸಾಮ್ರಾಟ್ಗೆ. ಇಡೀ ಇಂಡಸ್ಟ್ರಿಯವರೇ ತನ್ನ ಮುಂದೆ ನಿಂತು ಮಾತಾಡಲು ಹೆದರಬೇಕಾದರೆ ಆಫ್ಟರ್ ಆಲ್ ಒಬ್ಬ ರಿಪೋರ್ಟರ್ ನನಗೆ ಚಾಲೆಂಜ್ ಮಾಡೋ ಅಷ್ಟು ಧೈರ್ಯನಾ ಎಂದುಕೊಂಡವನು ಅವಳ ಕಣ್ಣುಗಳನ್ನು ನೋಡುತ್ತಾ ವ್ಯಂಗ್ಯವಾಗಿ ನಕ್ಕನು. ಸಾಕ್ಷಿ ಸಾಕ್ಷಿ ಬೇಕಾ ನಿನಗೆ? ಅಂಗೈ ಹುಣ್ಣಿಗೆ ಕನ್ನಡಿ ಬೇಕು ಅಂತ ಕೇಳ್ತಾ ಇದೀಯಾ? ಓಕೆ ಫೈನ್, ಸಾಕ್ಷಿ ಕೊಡ್ತೀನಿ. ಈ ಸ್ಕ್ಯಾಮ್ನ ಹಿಂದೆ ನೀನೇ ಇರೋದು ಅನ್ನೋದನ್ನ ಪ್ರೂವ್ ಆದ್ಮೇಲೆ ಆಗಿರೋದು ನಿನಗೆ ಎಂದು ತೋರು ಬೆರಳು ತೋರಿಸಿ ಎಚ್ಚರಿಸಿದವನು ಸುಶಾಂತ್, ಇನ್ನು ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ಈ ವಿಷಯ ಹೇಗೆ ಲೀಕ್ ಆಯಿತು, ಯಾರು ಲೀಕ್ ಮಾಡಿದ್ದು ಅನ್ನೋ ಫುಲ್ ಡೀಟೇಲ್ಸ್ ನನಗೆ ಬೇಕು ಎಂದು ಆರ್ಡರ್ ಮಾಡಿದಾಗ ಓಕೆ ಸರ್ ಎಂದವನು ಎಂದವನು ಅಲ್ಲಿಂದ ಸರಿದು ಹೋದನು. ಹೊರಗೆ ಬಂದು ನೋಡಿದ ಸುಶಾಂತ್ಗೆ ಸಿಂಹಾದ್ರಿ ವಿಲ್ಲಾದ ಮುಂದೆ ರಿಪೋರ್ಟರ್ಗಳ ದಂಡೇ ಬಂದು ನಿಂತಿತ್ತು. ಅವರನ್ನು ತಡೆದು ನಿಲ್ಲಿಸಿದ್ದರು ವಾಚ್ಮ್ಯಾನ್ಸ್ ಹಾಗೂ ಸಾಮ್ರಾಟ್ನ ಬಾಡಿಗಾರ್ಡ್ಸ್. ಹೊರಗೆ ಹೋಗಲು ಕಾರ್ನಲ್ಲಿ ಬಂದ ಸುಶಾಂತ್ನನ್ನ ಸುತ್ತುವರೆದ ರಿಪೋರ್ಟರ್ಸ್, ಸರ್ ನೀವು ಸಾಮ್ರಾಟ್ ಸರ್ ಪಿ ಎ ಅಲ್ವಾ ಎಂದು ಒಬ್ಬ ಕೇಳಿದರೆ, ಸರ್ ಸಾಮ್ರಾಟ್ ಸರ್ ಮನೆಯಲ್ಲೇ ಇದ್ದಾರಾ ಕೇಳಿದ ಮತ್ತೊಬ್ಬ. ಸಾಮ್ರಾಟ್ ಸರ್ ಅವರು ಸೀಕ್ರೆಟ್ ಆಗಿ ಮದುವೆಯಾಗಿದ್ದಾರಾ ಅಂತ ಕೇಳಲ್ಪಟ್ಟೆ, ನಿಜಾನಾ? ಯಾರಿಗೂ ಹೇಳದೆ ಸೀಕ್ರೆಟ್ ಆಗಿ ಮದುವೆ ಯಾಕಾದ್ರು ಸರ್? ಸಾಮ್ರಾಟ್ ಸರ್ ವೈಫ್ ಯಾರು? ನಿಮ್ಗೇನಾದ್ರೂ ಗೊತ್ತಿದ್ದರೆ ಸ್ವಲ್ಪ ಹೇಳಿ. ಹೀಗೆ ಒಂದರ ನಂತರ ಒಂದರಂತೆ ಒಂದೇ ಸಮನೆ ಪ್ರಶ್ನೆ ಮಾಡಲು ಶುರು ಮಾಡಿದರು. ಅಸಲಿಗೆ ಸಾಮ್ರಾಟ್ ಸಿರಿ ಮದುವೆ ಫೋಟೋ ಲೀಕ್ ಆಗಿದ್ದರೂ ಸಹ ಅದರಲ್ಲಿ ಸಿರಿ ಮುಖ ಕಾಣಿಸುತ್ತಿರಲಿಲ್ಲ. ತಾಳಿ ಕಟ್ಟುತ್ತಿರುವ ಸಾಮ್ರಾಟ್ ಮುಖ ಸ್ಪಷ್ಟವಾಗಿ ಕಾಣಿಸುತ್ತಿದ್ದರೆ ತಲೆ ಬಗ್ಗಿಸಿ ಕುಳಿತಿದ್ದ ಸಿರಿಯ ಮುಖ ಯಾರಿಗೂ ಕಾಣಿಸುತ್ತಿರಲಿಲ್ಲ. ಹಾಗಾಗಿನೇ ಸಾಮ್ರಾಟ್ ಹೆಂಡತಿಯ ಬಗ್ಗೆ ತಿಳಿದುಕೊಳ್ಳಲು ಪರದಾಡುತ್ತಿದ್ದರು ರಿಪೋರ್ಟರ್ಸ್. ನೋಡಿ, ನೀವೆಲ್ಲ ಇಲ್ಲಿ ಎಷ್ಟು ಹೊತ್ತು ನಿಂತುಕೊಂಡರೂ ಅಷ್ಟೇ ಸಾಮ್ರಾಟ್ ಸರ್ನ ಭೇಟಿ ಮಾಡೋಕೆ ಆಗಲ್ಲ. ಅವರಿಗೆ ಮದುವೆ ಆಗಿದೆ ಅನ್ನೋ ವಿಷಯ ಫೇಕ್ ನ್ಯೂಸ್. ಹಾಗೆ ಆ ಫೋಟೋ ಸಹ ಎಡಿಟ್ ಮಾಡಿರೋ ಅಂತದ್ದು. ಸಾಮ್ರಾಟ್ ಸರ್ಗೆ ಆಗದೇ ಇರೋರು ಯಾರೋ ಈ ಕೆಲಸ ಮಾಡಿದ್ದಾರೆ. ಸೊ ಅದ್ಯಾರು ಅನ್ನೋದನ್ನ ಆದಷ್ಟು ಬೇಗ ಕಂಡು ಹಿಡಿಯೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವೆಲ್ಲ ಇಲ್ಲಿಂದ ಹೊರಡಿ, ಮನೆ ಮುಂದೆ ನಿಂತು ಸೀನ್ ಕ್ರಿಯೇಟ್ ಮಾಡಬೇಡಿ ಎಂದು ತನ್ನ ಮಾತು ಮುಗಿಸಿ ಮತ್ತೆ ಬಾಡಿಗಾರ್ಡ್ಸ್ಗಳ ಕಡೆ ತಿರುಗಿ, ಆದಷ್ಟು ಬೇಗ ಇದೆಲ್ಲವನ್ನು ಕ್ಲಿಯರ್ ಮಾಡಿ, ಹೋಗಲ್ಲ ಅಂತ ಹಠ ಮಾಡಿದರೆ ಮನೆ ಮುಂದೆ ಗಲಾಟೆ ಮಾಡ್ತಾ ಇದ್ದಾರೆ ಅಂತ ಪೊಲೀಸ್ಗೆ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿ ಎಂದು ಸಲಹೆ ಕೊಟ್ಟು ಅಲ್ಲಿಂದ ಹೋಗಿದ್ದನು ಸುಶಾಂತ್.
ರಾತ್ರಿ ಊಟದ ಸಮಯದಲ್ಲಿ ಊಟ ಮಾಡುತ್ತಿದ್ದ ಸಾಮ್ರಾಟ್ ಬಳಿ ಬಂದ ಸರ್ವೆಂಟ್, ಸರ್ ಮೇಡಂ ಅವರು ಊಟಕ್ಕೆ ಬಂದಿಲ್ಲ ಹೇಳಿದ ತಗ್ಗಿದ ಧ್ವನಿಯಲ್ಲಿ. ಸೋ? ಊಟ ಮುಂದುವರಿಸುತ್ತಾ ಅಂದನು. ಅದು ಅವರು ಮಧ್ಯಾಹ್ನ ಸಹ ಊಟ ಮಾಡಿಲ್ಲ ಸರ್. ಅವನು ಏನೊಂದು ಪ್ರತಿಕ್ರಿಯಿಸದೆ ಊಟ ಮಾಡುತ್ತಿರುವುದನ್ನು ನೋಡಿ ಮತ್ತೆ ಹೇಳಿದ್ದ ಸರ್ವೆಂಟ್. ಅಸಲಿಗೆ ಸಿರಿ ಬಗ್ಗೆ ಕೇರ್ ತೆಗೆದುಕೊಳ್ಳೋಕೆ ಮನೆಯ ಎಲ್ಲಾ ಕೆಲಸದವರ ಬಳಿ ಸ್ಟ್ರಿಕ್ಟ್ ಆಗಿ ವಸುಂಧರಾ ಅವರು ಹೇಳಿದ್ದರಿಂದ ಈಗ ಅವಳು ಊಟ ಮಾಡದಿರುವ ಬಗ್ಗೆ ಸಾಮ್ರಾಟ್ ಬಳಿ ಹೇಳುತ್ತಿದ್ದನು. ಅವನು ಯಾಕೆ ಹಾಗೆ ಹೇಳುತ್ತಿದ್ದಾನೆ ಎನ್ನುವುದನ್ನು ತಿಳಿದುಕೊಂಡ ಸಾಮ್ರಾಟ್ ಹೋಗಿ ಅವಳನ್ನು ಕರೆದು ಬಾ ಆರ್ಡರ್ ಮಾಡಿದ. ಅವಳು ಊಟ ಮಾಡದೆ ಹಾಗೆ ಮಲಗಿದ್ದಾಳೆ ಎನ್ನುವುದು ತನ್ನ ಅಮ್ಮನಿಗೆ ಗೊತ್ತಾದರೆ ನಮ್ಮ ಇಬ್ಬರ ನಡುವೆ ಇರುವ ಮನಸ್ತಾಪದ ಬಗ್ಗೆ ಗೊತ್ತಾಗುವ ಸಾಧ್ಯತೆ ಇದೆ ಎನ್ನುವ ಕಾರಣಕ್ಕೆ ಹಾಗೆ ಹೇಳಿದನೇ ವಿನಃ ಅವಳ ಮೇಲಿನ ಕಾಳಜಿಯಿಂದಲ್ಲ. ಎರಡು ಬಾರಿ ಹೋಗಿ ಕರೆದೆ ಸರ್, ನನಗೆ ಹಸಿವಿಲ್ಲ ಎಂದರು ಎಂದಾಗ ಮತ್ತ್ಯಾಕೆ ತಲೆ ಕೆಡಿಸಿಕೊಳ್ಳುತ್ತೀಯಾ, ಹಸಿದಾಗ ಅವಳೇ ತಿನ್ನುತ್ತಾಳೆ ಬಿಡು ಎಂದು ಹೇಳಿದವನು ಊಟ ಮುಗಿಸಿ ರೂಮ್ನತ್ತ ನಡೆದನು. ರೂಮ್ಗೆ ಬಂದ ಸಾಮ್ರಾಟ್ಗೆ ಸಿರಿ ರೂಮ್ನಲ್ಲಿ ಎಲ್ಲೂ ಕಾಣದಿದ್ದಾಗ ಸುತ್ತಲೂ ಕಣ್ಣಾಡಿಸಿದ. ಬಾತ್ರೂಮ್ ಹಾಗೂ ಬಾಲ್ಕನಿಯಲ್ಲೂ ಅವಳ ಸುಳಿವಿಲ್ಲದಿದ್ದಾಗ ಕೆಲಸದವರ ಬಳಿ ಬಗ್ಗೆ ವಿಚಾರಿಸಿದ. ಸರ್ ಮೇಡಂ ಅವರು ಮಧ್ಯಾಹ್ನದಿಂದ ಗೆಸ್ಟ್ ರೂಮ್ನಲ್ಲೇ ಇದ್ದಾರೆ ಎಂದು ಹೇಳಿ ಹೋದ ಬಳಿಕ ಅತ್ತ ಕಡೆ ಹೆಜ್ಜೆ ಹಾಕಿದನು. ಗೆಸ್ಟ್ ರೂಮ್ನಲ್ಲಿ ಸೂರು ದಿಟ್ಟಿಸುತ್ತಾ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದಳು ಸಿರಿ. ರೂಮ್ ಡೋರ್ ತಳ್ಳಿಕೊಂಡು ಒಳಗೆ ಬಂದವನು, ಇದೇನು ನಿನ್ನ ಹೊಸ ಡ್ರಾಮಾ, ಮಧ್ಯಾಹ್ನದಿಂದ ಊಟ ಮಾಡಿಲ್ವಂತೆ ಕೇಳಿದನು ಗಂಭೀರವಾಗಿ. ನನಗೆ ಹಸಿವಿಲ್ಲ. ಹಸಿವಿಲ್ಲ ಅಂದ್ರೆ ನಿಂಗೆ ಒತ್ತಾಯ ಮಾಡಿ ತಿನ್ಸೋಕೆ ಇಲ್ಲಿ ಯಾರೂ ಇಲ್ಲ. ಅದ್ ಸರಿ, ಇಲ್ಲಿ ಯಾಕೆ ಬಂದು ಮಲಗಿದ್ದೀಯಾ? ಅದು ನಿಮಗೆ ಹೇಗೂ ನನ್ನ ಕಂಡ್ರೆ ಆಗಲ್ಲ, ಇಷ್ಟ ಇಲ್ಲ ಅಂದ್ರೂ ಈ ಎರಡು ದಿನ ಅಮ್ಮ ಮನೆಯಲ್ಲಿ ಇದ್ದರು ಅಂತ ನನ್ನನ್ನು ಸಹಿಸ್ಕೊಂಡಿದ್ದೀರಾ. ಆದರೆ ಈಗ ಅಮ್ಮ ಇಲ್ಲವಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಇನ್ಮೇಲೆ ನಿಮ್ಮ ಎದುರು ಬಂದು ನಿಮಗೆ ತೊಂದರೆ ಕೊಡಲ್ಲ ಎಂದು ನಿರ್ಭಾವುಕ ಮುಖದಲ್ಲಿ ಹೇಳಿದವಳಿಗೆ ಬೆಳಗ್ಗೆಯ ಅವನ ನಡೆಯಿಂದ ತುಂಬಾನೇ ಬೇಸರವಾಗಿತ್ತು. ರೂಮಿನ ಡೋರ್ಗೆ ಒರಗಿ ಕೈ ಕಟ್ಟಿ ನಿಂತು ಅವಳ ಮಾತನ್ನು ಕೇಳುತ್ತಿದ್ದವನು, ನಾನು ನಿನಗೆ ಹೇಳಿದ್ನಾ ರೂಮ್ನಿಂದ ಹೊರಗೆ ಹೋಗು ಅಂತ? ನನ್ನ ಕೇಳದೆ ನೀನೇ ಹೇಗೆ ನಿರ್ಧಾರ ಮಾಡಿದೆ? ಈಗ ಇಲ್ಲಿ ಮಾಮ್ ಇಲ್ಲದೆ ಇರಬಹುದು, ಬಟ್ ಆ ವಿಷಯನ ಅವರ ಕಿವಿಗೆ ತಲುಪುವಲ್ಲಿ ತಲುಪಲ್ಲ ಅಂತ ಅನ್ಕೊಂಡಿದೀಯಾ? ಇಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ನಮ್ಮಿಬ್ಬರ ಮೇಲೆ ಕಣ್ಣು ಇಡೋಕೆ ಹೇಳಿದ್ದಾರೆ. ಸೊ ನಮ್ಮ ಮಧ್ಯೆ ಏನೇ ಇದ್ದರೂ ಅದು ನನ್ನ ರೂಮ್ನಲ್ಲಿ ಮಾತ್ರ ನಡೆಯಬೇಕು. ಹೌದು, ನೀನು ನನ್ನ ಕಣ್ಣ ಮುಂದೆ ಇದ್ದರೆ ಇರಿಟೇಟ್ ಆಗುತ್ತೆ, ಬಟ್ ನನ್ನ ಮಾಮ್ಗೋಸ್ಕರ ಅಷ್ಟೇ ನಿನ್ನ ಸಹಿಸ್ಕೊಳ್ತಿರೋದು. ನಿನಗೆ ನೀನೇ ಏನೇನೋ ಥಿಂಕ್ ಮಾಡಿ ಅತಿ ಬುದ್ಧಿ ಓಡಿಸಿ ಮತ್ತೆ ಮಾಮ್ಗೆ ಡೌಟ್ ಬರೋ ಹಾಗೆ ಮಾಡಬೇಡ. ಬೇಗ ಊಟ ಮಾಡಿ ಬಂದು ನನ್ನ ರೂಮ್ನಲ್ಲಿ ಮಲಗು ಎಂದು ಆರ್ಡರ್ ಮಾಡಿ ಹೋಗಿದ್ದನು. ಅವನು ಹೋದತ್ತಲೇ ನೋಡಿಕೊಂಡು ನಿಟ್ಟುಸಿರು ಬಿಟ್ಟಿದ್ದಳು ಸಿರಿ. ಮಾರನೆಯ ದಿನ ಬೆಳಗ್ಗೆ ಲಿವಿಂಗ್ ಏರಿಯಾದಲ್ಲಿ ಕಾಲು ಮೇಲೆ ಕಾಲು ಹಾಕಿ ಗಂಭೀರವಾಗಿ ಕುಳಿತುಕೊಂಡು ಕಾಫಿ ಸಿಪ್ ಮಾಡುತ್ತಿದ್ದ ಸಾಮ್ರಾಟ್ ಅಷ್ಟರಲ್ಲಿ ಯಾರೋ ಬಂದು ಅವನ ಕಾಲು ಹಿಡಿದುಕೊಂಡು, ಸರ್ ತಪ್ಪಾಯ್ತು ಸರ್, ಇದೊಂದು ಬಾರಿ ಕ್ಷಮಿಸಿಬಿಡಿ, ಏನೋ ದುಡ್ಡಿನ ಆಸೆಗೆ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ ಎಂದು ಅವನ ಕಾಲು ಹಿಡಿದುಕೊಂಡು ಗೋಳಾಡುತ್ತಿದ್ದ ಮದುವೆ ವಿಷಯವನ್ನು ಲೀಕ್ ಮಾಡಿದ ವ್ಯಕ್ತಿ.